ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ Analysis Paralysis ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA Kannada YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಒತ್ತಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾರಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ, ಹಾಗೆ ನಿಮ್ಮ ಪ್ರಶ್ನೆಗಳಿದ್ರೂ ಸಹ ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ, ಪ್ರೋತ್ಸಾಹ ಮಾಡಲು ಹೇಳಿ, ಹಾಗೆ ನಮ್ಮನ್ನು ಬೆಂಬಲಿಸಿ, ಸಹಕರಿಸಿ, ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಸ್ನೇಹಿತರೆ, Analysis Paralysis ಅಂದರೆ ಏನು? ಒಂದು ಫಿನಾನ್ಷಿಯಲ್ ಡಿಸಿಷನ್ ನೀವು ಮಾಡ್ತಾ ಇದ್ದೀರಾ ಅಂದಾಗ ಆ ಫಿನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಬಗ್ಗೆ ಬಹಳಷ್ಟು ರೀತಿಯಾದಂಥ ಅಧ್ಯಯನದ ಅವಶ್ಯಕತೆ ಇರುತ್ತೆ. ಅದಕ್ಕೆ ನಾವು ರಿಸರ್ಚ್ ಅಂತ ಹೇಳ್ತೀವಿ. ಆ ಫಿನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ ಏನು ಬೇಕಾದ್ರೂ ಆಗಿರ್ಬೋದು, ಅದು ಸೇವಿಂಗ್ಸ್ ಇನ್ಸ್ಟ್ರೂಮೆಂಟ್ ಆಗಿರ್ಬೋದು, ಇನ್ವೆಸ್ಟಿಂಗ್ ಇನ್ಸ್ಟ್ರೂಮೆಂಟ್ ಆಗಿರ್ಬೋದು, ಇನ್ಶೂರೆನ್ಸ್ ಪಾಲಿಸೀಸ್ಗಳಾಗಿರ್ಬೋದು, ಮತ್ತು ಬೇರೆ ಬೇರೆ ರೀತಿಯಾದಂತಹ ಫೈನಾನ್ಷಿಯಲ್ ಅಸೆಟ್ಸ್ಗಳು ಕೂಡ ಆಗಿರ್ಬೋದು. ಶಾರ್ಟ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಫೈನಾನ್ಷಿಯಲ್ ಗೋಲ್ಸಿಗೋಸ್ಕರ ಮಾಡುವಂಥ ಫಿನಾನ್ಷಿಯಲ್ ಪ್ಲಾನಿಂಗಿನ ಡಿಸಿಷನ್ಸ್ ಕೂಡ ಇರ್ಬೋದು. ಸೊ ನೀವು ಫಿನಾನ್ಷಿಯಲ್ ಪ್ಲಾನಿಂಗ್ ಮಾಡ್ತಿದ್ದೀರಾ ಅಂದಾಗ ನೀವು ಮೊದಲನೇದಾಗಿ ಗಮನಿಸಬೇಕಾದಂಥ ಒಂದು ಅಂಶ ಏನು ಅಂದರೆ ಫಿನಾನ್ಷಿಯಲ್ ಗೋಲ್ಸನ್ನು ಸೆಟ್ ಮಾಡೋದು. ಫಿನಾನ್ಷಿಯಲ್ ಗೋಲ್ಸ್ನ ಸೆಟ್ ಮಾಡಿದ ತಕ್ಷಣವೇ ನೀವು ಆ ಗೋಲನ್ನು ಅಟೈನ್ ಮಾಡ್ತೀರಾ ಅಥವಾ ಅಚೀವ್ ಮಾಡ್ತೀರಾ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ನೀವು ಸ್ಟಿಪ್ಯುಲೇಟೆಡ್ ಪೀರಿಯಡಲ್ಲಿ ಅದು ಹಂತ ಹಂತವಾಗಿ ಕ್ರಮೇಣವಾಗಿ ಕೆಲವೊಂದು ನಿರ್ಧಾರಗಳನ್ನು, ಸ್ಟೆಪ್ಸ್ಗಳನ್ನು ಮತ್ತು ಆ್ಯಕ್ಷನನ್ನು ನೀವು ತೊಗೊಬೇಕಾಗತ್ತೆ. ಒಂದು ವೇಳೆ ನೀವು ಆ್ಯಕ್ಷನ್ನೇ ತೊಗೊಳ್ಳಿಲ್ಲ ಅಂದಾಗ ಈ Analysis Paralysis ಅನ್ನುವಂಥ ಒಂದು ಸುಳಿ ಒಳಗಡೆ ನೀವು ಸಿಕ್ಕಾಕೊಂತೀರಾ. ಆ ಸುಳಿಯಿಂದ ಹೊರಗೆ ಬರೋಷ್ಟೊತ್ತಿಗೆ ಟೈಮು ಹೋಗಿರುತ್ತೆ, ಆಪರ್ಚುನಿಟಿ ಕಾಸ್ಟ್ ಜಾಸ್ತಿ ಆಗಿರುತ್ತೆ, ಅವಕಾಶಗಳನ್ನು ತಪ್ಪಿಸ್ಕೊಂಡಿರುತ್ತೆ, ಅವಕಾಶ ನಿಮಗೆ ನಿಮ್ಮನ್ನು ಕೈ ಬಿಟ್ಟು ಹೋಗಿರುತ್ತೆ ಅವಕಾಶ. ಆಮೇಲೆ ಕೊರಗೋದಕ್ಕೆ ಶುರು ಮಾಡ್ತೀರಾ, ರಿಗ್ರೆಟ್ಸ್ ಜಾಸ್ತಿ ಆಗಿ ನಿಮ್ಮ ಮನಸ್ಸಿನಲ್ಲಿ ಅದು ರಿಗ್ರೆಟ್ ಆಗಿ ಉಳ್ಕೊಳ್ಳುತ್ತೆ ಅನ್ನುವಂಥ ವಿಚಾರ. ಇದಕ್ಕೆ ಉತ್ತಮವಾದಂಥ ಹಲವಾರು ಉದಾಹರಣೆಗಳಿದೆ. ಆ ಉದಾಹರಣೆಗಳನ್ನು ಒಂದೊಂದೇ ಹೇಳ್ತಾ ಹೋಗ್ತೀನಿ. ಮೊದಲನೇ ವಿಚಾರ ಏನು ಅಂದರೆ, ಇಳಿ ವಯಸ್ಸಿನಲ್ಲಿಯೇ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಟರ್ಮ್ ಇನ್ಶೂರೆನ್ಸ್ ಮಾಡದೇ ಇರುವಂಥ ಒಂದು ವಿಚಾರ. ಸೊ ಇಳಿ ವಯಸ್ಸಿನಲ್ಲಿ ಅಂತಂದರೆ ಏನು ಅಂದರೆ, ತುಂಬ ಬೇಗ ಯೌವನಾವಸ್ಥೆಯಲ್ಲಿದ್ದಾಗಲೇ ನೀವು ಹೆಲ್ತ್ ಇನ್ಶೂರೆನ್ಸ್ ಅಥವಾ ನೀವು ಈ ಒಂದು ಟರ್ಮ್ ಇನ್ಶೂರೆನ್ಸ್ ನೀವು ಮಾಡಿದ್ದೀರಾ ಅಂತಂದಲ್ಲಿ ಪ್ರೀಮಿಯಮಿನ ಅಮೌಂಟ್ ಏನಿದೆ ತುಂಬ ಕಮ್ಮಿ ಇರುತ್ತೆ. ವಯಸ್ಸಾಗ್ತಾ ಹೋದಂಗೂ ಸಹ ನಿಮ್ಮ ಪ್ರೀಮಿಯಮಿನ ಮೊತ್ತ ಜಾಸ್ತಿ ಆಗ್ತಾ ಹೋಗುತ್ತೆ, ಏಜ್ ಫ್ಯಾಕ್ಟರ್ ಇನ್ ಆಗುತ್ತೆ, ಡಿಸೀಸಸ್ ಕೂಡ ಅದರ ಮೇಲೆ ಫ್ಯಾಕ್ಟರ್ ಆಗುತ್ತೆ, ಲೈಫ್ ಸ್ಟೈಲ್ ಚೇಂಜಸ್ ಉಂಟಾಗುತ್ತೆ. ಇದರಿಂದ ಸಹ ಬಹಳಷ್ಟು ರೀತಿಯಾದಂಥ ರಿಸ್ಕ್ ಫ್ಯಾಕ್ಟರ್ಸ್ಗಳಿರೋದ್ರಿಂದ ಈ ಇನ್ಶೂರೆನ್ಸ್ ಸೆಟ್ ಕ್ಲಾಸ್ ಅಂತ ಇನ್ಶೂರೆನ್ಸ್ ಈ ಒಂದು ಫಿನಾನ್ಷಿಯಲ್ ಪ್ಲಾನಿಂಗ್ ಮಾಡೋದ್ರಲ್ಲಿ, ಫಿನಾನ್ಷಿಯಲ್ ಗೋಲನ್ನು ಸೆಟ್ ಮಾಡೋದ್ರಲ್ಲಿ ನೀವು ಎಡವುತ್ತಾ ಹೋಗ್ತೀರಾ. ಆವಾಗ ನಿಮಗೆ ರಿಗ್ರೆಟ್ಸ್ ಕಾಡೋಕ್ಕೆ ಶುರುವಾಗುತ್ತೆ. ಇದೊಂದು 10 ವರ್ಷದ ಮುಂಚೆನೇ ಮಾಡಬಾರ್ದಿತ್ತ, ಇನ್ಶೂರೆನ್ಸ್ ಪಾಲಿಸಿನ ತೊಗೊಂಬಾರ್ದಿತ್ತ, ಪ್ರೀಮಿಯಂ ತುಂಬ ಕಮ್ಮಿ ಇತ್ತಲ್ಲ, ಆ ಅವಕಾಶನ ಮಿಸ್ ಮಾಡ್ಕೊಂಡಲ್ಲ ಅನ್ನುವಂಥ ಕೊರಗಿರುತ್ತೆ. ಹಾಗೆ ಟರ್ಮ್ ಇನ್ಶೂರೆನ್ಸಿನ ಒಂದು ಮೊತ್ತ ಕವರ್ ಜಾಸ್ತಿ ತೊಗೊಂಬೋದಿತ್ತಲ್ಲ, ತುಂಬ ಕಡಿಮೆ ಕವರ್ ತೊಗೊಂಡಿದ್ದೀನಲ್ಲ ಅನ್ನುವಂಥ ಒಂದು ಕೊರಗಿರ್ಬೋದು. ಅಥವಾ ಕಟ್ಟುವಂಥ ಪ್ರೀಮಿಯಂ ಸಹ ಮಂತ್ಲಿ ಮಂತ್ಲಿ ಪ್ರೀಮಿಯಂ ಕಟ್ಟಿದರೆ ಸ್ವಲ್ಪ ಕನ್ವೀನಿಯೆಂಟ್ ಆಗಿರ್ತಿತ್ತೇನೋ, ಇಯರ್ಲಿ ಒಟ್ಟಿಗೆ ಒಂದೇ ಸಲನೇ ಒಂದೇ ಪ್ರಮಾಣದಲ್ಲಿ ಅಷ್ಟೊಂದು ಮೊತ್ತನ ಭರಿಸೋದು ಬಹಳ ಕಷ್ಟ ಆಗ್ತಿದೆಯಲ್ಲ ಅನ್ನುವಂಥ ಚಿಂತೆ ಇರ್ಬೋದು. ಈ ರೀತಿ ಹಲವಾರು ಚಿಂತೆಗಳಿಂದ ನೀವು ಆ ಒಂದು ಇನ್ಶೂರೆನ್ಸ್ ಪಾಲಿಸಿನ ತಗೊಳ್ಳೋದ್ರಲ್ಲಿ ವಿಳಂಬ ಮಾಡಿರ್ಬೋದು ಅಥವಾ ನೆಗ್ಲೆಕ್ಟ್ ಮಾಡಿರ್ಬೋದು. ಇದರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ರಿಗ್ರೆಟ್ಸ್ ಅಥವಾ ಒಂದು ಬೇಸರ ನಂತರ ದಿನಗಳಲ್ಲಿ ಕಾಡ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಹೀಗಿರ್ಬೇಕಾದ್ರೆ ಈ Analysis Paralysis ದೂರ ಬರೋದಕ್ಕೆ ಏನೇನೆಲ್ಲ ನಾವು ಆ್ಯಕ್ಷನ್ಸ್ನ ತೊಗೊಬೋದು ಅನ್ನೋದನ್ನು ಈಗ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಬರೀ ಇನ್ಶೂರೆನ್ಸ್ ಸೆಕ್ಟರಲ್ಲಿ ಮಾತ್ರನೇ ಇದಿದೆ ಅಂದರೆ ಇಲ್ಲ, ಇನ್ವೆಸ್ಟ್ಮೆಂಟಲ್ಲೂ ಇದೆ, ಸೇವಿಂಗ್ಸಲ್ಲೂ ಇದೆ. ಕಡಿಮೆ ವಯಸ್ಸಿನಲ್ಲಿ RD ಮಾಡೋದಾಗಿರಲಿ ಅಥವಾ ಸೇವಿಂಗ್ಸ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ದುಡ್ಡು ಹಾಕೋದಾಗಿರಲಿ ಅಥವಾ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂಥ ಒಂದು ವಿಚಾರ ಆಗಿರಲಿ, ಅದು SIPಯಲ್ಲಿ ಹಾಕೋದಾಗಿರಲಿ, ಲಂಸಮ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಿರಲಿ, ವಿಧ ವಿಧವಾದಂತಹ ಬಗೆ ಬಗೆಯಾದಂತಹ ಮ್ಯೂಚುವಲ್ ಫಂಡ್ಸ್ಗಳಿದ್ದಾವೆ. ಈಗ ಎಕ್ವಿಟಿ ಮ್ಯೂಚುವಲ್ ಫಂಡ್ ಇದೆ, ಹೈಬ್ರಿಡ್ ಮ್ಯೂಚುವಲ್ ಫಂಡ್ ಇದೆ, ಡೆಟ್ ಮ್ಯೂಚುವಲ್ ಫಂಡ್ ಇದೆ, ಮಲ್ಟಿ ಅಸೆಟ್ಸ್ ಮ್ಯೂಚುವಲ್ ಫಂಡ್ ಇದೆ, ಮಲ್ಟಿ ಕ್ಯಾಪ್ ಅಂತ ನಾವು ಕರಿತೀವಿ. ಹಾಗೆ ಆರ್ಬಿಟ್ರಾಜ್ ಫಂಡ್ ಇದೆ, ಬ್ಯಾಲೆನ್ಸ್ ಫಂಡ್ ಇದೆ. ಈ ರೀತಿ ಹಲವಾರು ಬಗೆ ಬಗೆಯಾದಂಥ ಇಂಟರ್ನ್ಯಾಷನಲ್ ಮ್ಯೂಚುವಲ್ ಫಂಡ್ಸ್ಗಳು ಸಹ ನಮಗೆ ಸಿಗುತ್ತೆ. ಕಾಂಟ್ರಾ ಫಂಡ್ಸ್ಗಳಿದ್ದಾವೆ. ಈ ರೀತಿ ಬಗೆ ಬಗೆಯಾದಂಥ ಹೆಸರಿರುವಂಥ ಮ್ಯೂಚುವಲ್ ಫಂಡ್ಸ್ಗಳನ್ನು ನೋಡ್ತೀವಿ, ಫ್ಯಾಕ್ಟ್ ಶೀಟನ್ನು ತೊಗೊಂಡು ಓದ್ತೀವಿ, SID ಡಾಕ್ಯುಮೆಂಟಲ್ಲಿ ನಾವು ನೋಡ್ತೀವಿ. ಅದರಲ್ಲೆಲ್ಲ ಓದಿ ತಿಳ್ಕೊಂಡು ಎಲ್ಲ ಮಾಡಿ ಕೊನೆಗೆ SIP ಎಷ್ಟು ಹಾಕಬೇಕು, ಆ ಹಿಂದ್ಗಡೆ ಇರುವಂತಹ ಪಾಸ್ಟ್ ಪರ್ಫಾರ್ಮೆನ್ಸ್ ಆ ಮ್ಯೂಚುವಲ್ ಫಂಡಿಗೆ ಹೇಗಿದೆ, ಅದರ ರಿಟರ್ನ್ಸ್ ಎಷ್ಟು ಬಂದಿತ್ತು, SIP amount ಎಷ್ಟು ಹಾಕಿದ್ರೆ ಎಷ್ಟು ಬರುತ್ತೆ ಫ್ಯೂಚರಲ್ಲಿ, ಎಲ್ಲದನ್ನು ಕ್ಯಾಲ್ಕುಲೇಟ್ ಎಲ್ಲ ಮಾಡಿ SIP ಕ್ಯಾಲ್ಕುಲೇಟ್ರಲ್ಲಿ ಲಮ್ಸಮ್ ಇನ್ವೆಸ್ಟ್ಮೆಂಟ್ ಮಾಡಿ ನೋಡ್ತೀವಿ, ಅಥವಾ ಈ ಒಂದು SIP ಮೂಲಕ ತಿಂಗಳಿಗೆ ತಕ್ಕಂತೆ ಕಾಂಟ್ರಿಬ್ಯೂಷನ್ ಎಲ್ಲ ಮಾಡಿ ನೋಡ್ತೀವಿ. ಎಲ್ಲವನ್ನು ಮಾಡಿ ಸಹ ಕಡೆಯದಾಗಿ ನಾವೇನು ಮಾಡ್ಬಿಡ್ತೀವಿ, ಸರಿ ಇನ್ನೊಂದು ದಿವಸ ನೋಡೋಣ ಬಿಡು ಅಂತ ಹೇಳಿ ಆ ಒಂದು ವಿಂಡೋನ ಅಥವಾ ಒಂದು ವೆಬ್ಸೈಟನ್ನು ಕ್ಲೋಸ್ ಮಾಡಿಬರ್ತೀವಿ. ಇದು ಇನ್ಶೂರೆನ್ಸ್ ಪಾಲಿಸಿ ಸೆಲೆಕ್ಷನಿಂದ ಹಿಡಿದು, ಮ್ಯೂಚುವಲ್ ಫಂಡಿನ ಸೆಲೆಕ್ಷನಿಂದ ಹಿಡಿದು, ಅಥವಾ ಬೇರೆ ರೀತಿಯಾಗಿ ಫಿನಾನ್ಷಿಯಲ್ ಡಿಸಿಷನ್ಸ್ಗಳು, ಸೇವಿಂಗ್ಸ್ ಇನ್ಸ್ಟ್ರೂಮೆಂಟ್ಸ್, ಅದು ಪೋಸ್ಟ್ ಆಫೀಸಲ್ಲಿ RD ಹಾಕೋದಾಗಿರಲಿ, ನ್ಯಾಷನಲ್ ಸೇವಿಂಗ್ಸ್ ಸರ್ಟಿಫಿಕೇಟ್ ತೊಗೊಳ್ಳೋದಾಗಿರಲಿ, KVP ಆಗಿರಲಿ, ಬೇರೆ ಬೇರೆ ರೀತಿಯಾದಂಥ ಫಿನಾನ್ಷಿಯಲ್ ಡಿಸಿಷನ್ಸ್ಗಳಲ್ಲಿ ನಾವು ಹೋಮ್ ಇನ್ಶೂರೆನ್ಸ್ ತೊಗೊಳ್ಳೋದು, ವೆಹಿಕಲ್ ಇನ್ಶೂರೆನ್ಸ್ ತೊಗೊಳ್ಳೋದಾಗಿರಲಿ, ಯಾಕೆ ಸುಮ್ಮನೆ ನಾವು ಇನ್ಶೂರೆನ್ಸ್ ಕಂಪನಿಗೆ ದುಡ್ಡು ಕೊಡಬೇಕಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಅಸಡ್ಡೆಯಿಂದ ನಾವು ಮಾಡುವಂಥ ಕೆಲವೊಂದು ನಿರ್ಧಾರಗಳು, ತೀರ್ಮಾನಗಳು ಏನಾಗುತ್ತೆ ನಂತರದಲ್ಲಿ ಭಾರಿ ಅನಾಹುತನ ನಮಗೆ ಸೃಷ್ಟಿ ಮಾಡಿಸ್ಕೊಡುತ್ತೆ ನಮ್ಮ ಮುಪ್ಪಿನಲ್ಲಿ ಅನ್ನುವಂಥ ವಿಚಾರ. ಸೊ ಹೀಗಿರ್ಬೇಕಾದ್ರೆ ಈ Analysis Paralysis ಇಂದ ದೂರ ಆಗಬೇಕು ಅಥವಾ ಹೊರಗೆ ಬರಬೇಕು ಅಂದರೆ ಮೊದಲ ಒಂದು ವಿಚಾರ ಏನು ಅಂದರೆ, ನಿಮ್ಮ ಬಳಿ ನಿಮ್ಮ ಪಕ್ಕದಲ್ಲಿರುವಂತಹ ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಅಡ್ವೈಸರ್ ಮೂಲಕ ಫಿನಾನ್ಷಿಯಲ್ ಗೋಲನ್ನು ಸೆಟ್ ಮಾಡ್ಕೊಳ್ಳಿ, ಅವ್ರ ಹತ್ರ ಕನ್ಸಲ್ಟ್ ಮಾಡ್ಕೊಳ್ಳಿ, ಸೂಕ್ತವಾದಂತಹ ಆ್ಯಕ್ಷನ್ಸ್ಗಳನ್ನು ತಕ್ಷಣ ತಕ್ಷಣವೇ ಮಾಡ್ತಾ ಹೋಗಿ. ಎಷ್ಟು ಬೇಗ ನೀವು ಒಂದು ವಿಷಯದ ಮೇಲೆ ಆ್ಯಕ್ಟ್ ಮಾಡ್ತಾ ಹೋಗ್ತಿರೋ, ಆ್ಯಕ್ಷನನ್ನು ಮಾಡ್ತಾ ಹೋಗ್ತಿರೋ ಅಷ್ಟೇ ಬೆನಿಫಿಟ್ಸು ನಿಮಗೆ ಸಿಗುತ್ತೆ ಅನ್ನುವಂಥ ವಿಚಾರ. ಸೊ ಆ್ಯಕ್ಷನನ್ನು ನೀವು ತಗೊಳ್ಳಿ ಅಂದ ತಕ್ಷಣ ಫೋಮೋ ರೀತಿಯಾಗಿ ಸೈಕಾಲಜಿಯಲ್ಲಿ ಹೇಳ್ತಾರೆ ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಅಂತ ಹೇಳಿ, ಆ ರೀತಿ ನೀವು ಹೋಗ್ಬಿಟ್ಟು ಆ್ಯಕ್ಷನ್ಸನ್ನು ತೊಗೊಳಕ್ಕೆ ಹೋಗಬೇಡಿ. ಒಂದು ಬಾರಿಗೆ ಎರಡು ಬಾರಿ ಯೋಚನೆ ಮಾಡಿ, ಹಂಗಂತ ಹೇಳ್ಬಿಟ್ಟು ಒಂದು ಬಾರಿಗೆ 100 ಬಾರಿ 1000 ಬಾರಿ ಯೋಚನೆ ಮಾಡ್ತಾ ಕುತ್ಕೊಂಬೇಡಿ. ಒಂದು ಪಾಲಿಸಿನ ಅಥವಾ ಒಂದು ಇನ್ವೆಸ್ಟ್ಮೆಂಟನ್ನು ನೀವು ಆಯ್ಕೆ ಮಾಡಬೇಕು ಅಂತ ಇದ್ದೀರಾ ಅಂದರೆ ಪ್ರಾಯಶಃ ನಿಮ್ಮ ಕುಟುಂಬದವ್ರ ಹತ್ರ ಕೇಳ್ಬೋದು, ಸ್ವಲ್ಪ ಕೆಲವು ತಿಳಿದ ಫ್ರೆಂಡ್ಸ್ಗಳ ಹತ್ರ ನೀವು ವಿಚಾರಿಸ್ಬೋದು. ಅದು ಬಿಟ್ಬಿಟ್ಟು ಎಲ್ಲ ಫ್ರೆಂಡ್ಸ್ ಹತ್ರ ಹೋಗಿ ಅಪ್ರೋಚ್ ಮಾಡೋದು, ಫ್ಯಾಮಿಲೀಸು ರಿಲೇಟಿವ್ಸ್ ಎಲ್ಲರ ಹತ್ರನೂ ಹೋಗಿ ಇದ್ರ ಬಗ್ಗೆ ಸಲಹೆನ ಕೇಳೋದು, ಕೊಲೀಗ್ಸ್ ಹತ್ರ ಹೋಗಿ ಕೇಳೋದು, ಈ ರೀತಿ ಹಲವಾರು ಜನರ ಹತ್ರ ಕೇಳಿದಾಗ ಒಬ್ಬೊಬ್ಬರ ಆರ್ಥಿಕ ಪರಿಸ್ಥಿತಿಗಳು, ಸ್ಥಿತಿಗತಿಗಳು ಬೇರೆ ಬೇರೆ ಆಗಿರುತ್ತೆ. ಅವರ ಒಂದು ನಿಲುವುಗಳು, ನಿರ್ಧಾರಗಳು ಸಹ ಬೇರೆ ಬೇರೆ ಆಗಿರೋದ್ರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿಗೆ, ಸ್ಥಿತಿಗೆ ತಕ್ಕಂತಹ ಸಲಹೆಗಳನ್ನು ಅವರು ನೀಡೋಕ್ಕೆ ಹೋಗೋದಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿಯಾದಂಥ ಸಲಹೆ ಹೇಳ್ತಾರೆ ಅಂತ ಮಾತ್ರಕ್ಕೆ ನೀವು ಅದನ್ನು ಮಾಡ್ತಾ ಹೋದ್ರಿಂದ ನೀವು ಆರ್ಥಿಕವಾಗಿ ದಿವಾಳಿ ಆಗೋಗ್ತೀರಾ. ಅದರಿಂದ ಸೂಕ್ತವಾದಂಥ ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಪ್ಲಾನರ್ ಹತ್ರ ಹೋಗ್ಬಿಟ್ಟು ನಿಮ್ಮ ಒಂದು ರಿಸ್ಕ್ ಪ್ರೊಫೈಲಿಂಗ್ ಮಾಡ್ಕೊಳ್ಳಿ. ನಿಮ್ಮ ಆರ್ಥಿಕ ಸಾಮರ್ಥ್ಯ ಎಷ್ಟಿದೆ ಅಂತ, ಹಣಕಾಸಿನ ಸಾಮರ್ಥ್ಯ ಎಷ್ಟಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ಮನವರಿಕೆ ಆಗುತ್ತೆ. ತದನಂತರ ಈ ಹಣಕಾಸಿನ ಯಂತ್ರಗಳನ್ನು ಖರೀದಿ ಮಾಡ್ಬೋದಾ ಬೇಡವಾ, ಅಥವಾ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ ಬೇಡವಾ, ಅಥವಾ ಪ್ರೀಮಿಯಮ್ನ ಭರಿಸ್ಬಿಟ್ಟು ಒಂದು ಸೆಕ್ಯೂರಿಟಿಗೋಸ್ಕರ ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಸೆಕ್ಯೂರಿಟಿಗೆ ಅಥವಾ ಪರ್ಸ್ನಲ್ ಹೆಲ್ತ್ ಸೆಕ್ಯೂರಿಟಿಗೋಸ್ಕರ ಇನ್ಶೂರೆನ್ಸ್ಗಳನ್ನು ತೊಗೊಳ್ಳೋದಾ ಬೇಡವಾ ಅನ್ನುವಂತಹ ನಿರ್ಧಾರಗಳನ್ನು ನೀವು ಕೈಗೆ ಎತ್ಕೊಳ್ಳಿ. ಯಾರೋ ಹೇಳಿದ್ರು ನಾವು ಮಾತ್ರಕ್ಕೆ ಹೋಗ್ಬಿಟ್ಟು ಪಾಲಿಸೀಸ್ಗಳನ್ನು ತೊಗೊಂಡು ಮಿಸ್ ಇನ್ಫಾರ್ಮೇಷನ್ ಅಥವಾ ಮಿಸ್ ಸೆಲ್ಲಿಂಗ್ ಮೂಲಕ ಪಾಲಿಸೀಸ್ಗಳನ್ನು ಮಾರೋರು ತುಂಬ ಜನ ಇರ್ತಾರೆ. ಎಚ್ಚರ ವಹಿಸಿ ಸೆಬಿ ಸರ್ಟಿಫೈಡ್ ಫೈನಾನ್ಷಿಯಲ್ ಪ್ಲಾನರ್ನೇ ಕನ್ಸಲ್ಟ್ ಮಾಡಿ ಸೂಕ್ತವಾಗಿ. ಅದೇ ರೀತಿ ಇನ್ವೆಸ್ಟ್ಮೆಂಟ್ ಆಪ್ಷನ್ಸಲ್ಲೂ ಸಹ ಇನ್ವೆಸ್ಟ್ಮೆಂಟ್ ನಿಮ್ಮ ಕಾರ್ಪಸ್ ಎಷ್ಟಿದೆ, ಅದನ್ನು ಹೇಗೆ ನೀವು ಪ್ಲ್ಯಾನ್ ಮಾಡಬೇಕು ಅನ್ನೋದನ್ನು ಸಹ short term financial goals, long term financial goals ಏನಿದೆ, ನಿಮ್ಮ ನೀಡ್ಸ್ ಏನಿದೆ, ನಿಮ್ಮ ವಾಂಟ್ಸ್ ಏನಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ತಕ್ಕಂತಹ ಒಂದು ನಿರ್ಧಾರಗಳನ್ನು ನೀವು ಕೈಗೆತ್ಕೊಳ್ಳಿ. ಯಾಕಂದರೆ ಯಾರೋ ಒಬ್ರು ಹೇಳ್ತಾರೆ ಮನೆ ಕಟ್ಟಬೇಕು ಅಂದ ತಕ್ಷಣ ನೀವು ಮನೆ ಕಟ್ಟೋಕ್ಕೆ ಹೋಗೋದು, ಇನ್ನೊಬ್ರು ಯಾರೋ ಕಾರ್ ತೊಗೊಂಡ್ರು ಪಕ್ಕದ ಮನೆಯವರು ಅಂದ ತಕ್ಷಣ ನೀವು ಕಾರ್ ತೊಗೊಳಕ್ಕೆ ಹೋಗೋದು, ಈ ರೀತಿಯಾದಂತಹ ಇರ್ರ್ಯಾಷನಲ್ ಆದಂತಹ ನೀವು ಡಿಸಿಷನ್ಸ್ಗಳನ್ನು ಮಾಡೋದ್ರಿಂದ ಅದು ಆರ್ಥಿಕ ಹೊರೆ ನಿಮ್ಮ ಕುಟುಂಬದ ಮೇಲೆ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ, ನಿಮ್ಮ ಮೇಲೆ ಆಗುತ್ತೆ. ದೈಹಿಕವಾಗಿ ನೀವು ಕುಗ್ತಾ ಹೋಗ್ತೀರಾ, ಸ್ಟ್ರೆಸ್ಸು ಜಾಸ್ತಿ ಉದ್ಭವ ಆಗುತ್ತೆ, ಸಾಲವನ್ನು ಮಾಡ್ತಾ ಹೋಗ್ತೀರಾ. ಕೆಲವೊಂದು ಆಸೆ ಆಮಿಷಗಳಿಗೆ ಒಡ್ಡಿರೋದ್ರಿಂದ ಸಾಲದ ಮುಖೇನ ನೀವು ಕ್ರೆಡಿಟ್ ಕಾರ್ಡ್ ಸಾಲ, ಪರ್ಸನಲ್ ಲೋನು, ಬಿಸ್ನೆಸ್ ಲೋನ್, ಈ ರೀತಿ ಹಲವಾರು ಸಾಲಗಳನ್ನು ತಲೆ ಮೇಲೆ ಬರ್ಸ್ಕೊಂಡು ಬೇಡದೇ ಇದ್ದಂತಹ ಕಾಯಿಲೆಗಳನ್ನು ಬರ್ಸ್ಕೊಂಡು ಕೂತ್ಕೊಂಡು ನೆಮ್ಮದಿ ಇಲ್ಲದಂತಹ ಒಂದು ಬದುಕನ್ನು ನೀವು ಲೀಡ್ ಮಾಡ್ಕೊತ ಹೋಗ್ತೀರಾ. ಸೊ ಅದರಿಂದ ಯಾವಾಗ ಸಾಲ ಮಾಡಬೇಕು, ಯಾವಾಗ ಸಾಲ ಮಾಡಬಾರ್ದು, ಯಾವಾಗ ಗೋಲ್ ಸೆಟ್ ಮಾಡಬೇಕು, ಯಾವಾಗ ಈ ಒಂದು ಕಾರ್ಪಸ್ನ ಬಿಲ್ಡ್ ಮಾಡಬೇಕು, ಯಾವಾಗ ಅದನ್ನು ಸ್ಟೆಪ್ ಅಪ್ ಮಾಡಬೇಕು, SWP ಅಂದರೆ ಏನು, ಸಿಸ್ಟಮ್ಯಾಟಿಕ್ ವಿಡ್ರಾವಲ್ ಪ್ಲ್ಯಾನ್ ಮೂಲಕ ಹೇಗೆ ಹಣವನ್ನು ಹೊರ ತೆಗಿಬಹುದು, ಟ್ಯಾಕ್ಸ್ ಅಲ್ಲಿ ಎಕ್ಸಾಮ್ಷನ್ ಸಿಗೋದಕ್ಕೆ ಯಾವ್ಯಾವ ರೀತಿಯಾದಂಥ ಮ್ಯೂಚುವಲ್ ಫಂಡ್ಸ್ಗಳಿದ್ದಾರೆ, ಪಾಲಿಸೀಸ್ಗಳೆಲ್ಲ ಇದಾವ ಇನ್ಶೂರೆನ್ಸಲ್ಲಿ, ಎಲ್ಲವನ್ನೂ ಸಹ ನೀವು ತಿಳ್ಕೊಳ್ಳಿ. ತಿಳ್ಕೊಂಬಿಟ್ಟು ಬದಿಗಿಡದೆ ಸೂಕ್ತವಾದಂಥ ಆ್ಯಕ್ಷನನ್ನು ತಗೊಳ್ಳಿ. Only action speaks more than words ಅನ್ನುವಂಥ ಒಂದು ಮಾತಿದೆ. ಆದ್ದರಿಂದ ಏನೇ ಒಂದು ವಿಚಾರಗಳನ್ನು ನೀವು ತಿಳ್ಕೊಬೇಕು ಅಂದರೆ ಒಂದಕ್ಕೆ ಎರಡು ಬಾರಿ ಯೋಚನೆ ಮಾಡಿ ಸಾಕು. ತದನಂತರ ನಿರ್ಧಾರಗಳನ್ನು ತಗೊಂಡು ಆ್ಯಕ್ಷನನ್ನು ಅದನ್ನು ಅಂಡರ್ಟೇಕ್ ಮಾಡ್ಕೊಳ್ಳಿ. ಕೆಲವೊಮ್ಮೆ ಮಿಸ್ಸೆಲ್ಲಿಂಗ್ ಮೂಲಕ ಪಾಲಿಸೀಸ್ಗಳು, ರಾಂಗ್ ಪಾಲಿಸೀಸ್ಗಳು ನಿಮಗೆ ಮಾರಿದರೂ ಸಹ ಪೋರ್ಟಿಂಗ್ ಅನ್ನುವಂಥ ಆಪ್ಷನಿಂದ ನಿಮಗೆ ಬೇಕಾದಂಥ ಹೆಲ್ತ್ ಇನ್ಶೂರೆನ್ಸ್ ಅಥವಾ ಟರ್ಮ್ ಇನ್ಶೂರೆನ್ಸ್ ಪಾಲಿಸೀಸ್ಗಳನ್ನು ನೀವು ತೊಗೊಬೋದು. ಅದೇ ರೀತಿ ಕೆಲವು ಬಾರಿ ಮ್ಯೂಚುವಲ್ ಫಂಡ್ಸಲ್ಲೂ ಸಹ ಮಿಸ್ಸೆಲ್ಲಿಂಗ್ ಆಗಿದ್ರೂ ಸಹ ಆ ಮ್ಯೂಚುವಲ್ ಫಂಡ್ಸನ್ನು ಲಿಕ್ವಿಡೇಟ್ ಮಾಡಿ ಹೊರಗಡೆ ಬಂದು ಬೇರೆ ಒಂದು ಮ್ಯೂಚುವಲ್ ಫಂಡ್ಸಲ್ಲೂ ಸಹ ಹೂಡಿಕೆ ಮಾಡ್ಬೋದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡೋಣ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Until the next video, signing off, ನಿಮ್ಮ ಸಂದೇಶ್. ನಮಸ್ಕಾರಗಳು.